ನನ್ನ ಮತ್ತು ಸೋನು ಮೇಡಮ್ನ ಪ್ರಯಾಣ ಮೊದಲನೇದು. ಇವ್ರದ್ದು ಒಂದಷ್ಟು ಸಿನಿಮಾಗಳು ನೋಡಿದ್ದೆ, ಅವ್ರ ಜೊತೆ ಕೆಲಸ ಮಾಡಬೇಕು ಅಂತಲೂ ನನಗೆ ಬಯಕೆ ಇತ್ತು. ಇದು ಸುಮ್ಮನೆ ಇವ್ರು ಇದ್ದಾರೆ ಅಂತ ಇಲ್ಲಿ ಬಿಡ್ತಾ ಇಲ್ಲ ನಿಜವಾಗ್ಲೂ. ಸೊ ಮೊದಲ ಭೇಟಿನಲ್ಲೇ ಮಾತಾಡಿ ಇದೆಲ್ಲ ಆದಾಗ ಇವರು ಓಕೆ ಅಂತಂದರು. ಇವರು ತುಂಬ ಚೆನ್ನಾಗಿ ಪಾತ್ರದಲ್ಲಿ ಜೀವಿಸಿದ್ದಾರೆ. ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ, ಸ್ವಾರಸ್ಯಕರ ವಿಷಯ. ಈಗ ನೀವುಗಳು ನನಗೆ ಪ್ರಶ್ನೆ ಕೇಳ್ತಾ ಇದ್ರಿ, ನಾನು ನಿಮಗೆ ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಇದೇನು ಅಂತಂದರೆ, ಸಿನಿಮಾದಲ್ಲಿ ನಾಯಕ ನಾಯಕಿ ಇದ್ದಾಗ ನಾಯಕನಿಗೆ ಯಾರಾದರೂ ಬಂದು ವಿಲನ್ ಹೊಡೆದಾಗ ನಾಯಕಿ ಏನು ಮಾಡ್ಬೋದು? ಸಿಟ್ಟು ಮಾಡ್ಕೊಬೋದಲ್ವಾ? ಅಥವಾ ಏಯ್ ಯಾಕ್ರೆ ಹೊಡೆದ್ರಿ ಅಂತ ತಿರುಗಿ ಬಿಡ್ಬೋದಲ್ಲ, ಹೊಡಿಬೋದಲ್ವಾ? ಇವ್ರನ್ನ ನಾ ವಿಲನ್ ಬಂದು ಇವ್ರಿಗೆ ಹೊಡೆದ ತಕ್ಷಣ ಇವರು ಅಂತ ನಗ್ತಾ ಇದ್ದಾರೆ.
ಅಂದ್ರೆ ನಾನು ಹೊಡೆಯಕ್ಕಾಗ್ತಾ ಇಲ್ವಲ್ಲ, ಅವ್ರು ಹೊಡ್ತಾರೆ.
ಆ ಬರೀ ಏನು ಎಕ್ಸ್ಪ್ರೆಷನ್ ಕೊಟ್ಟರು ನಗು ನಗು. ಒಬ್ಬರು ಮಾಜಿ ಮುಖ್ಯಮಂತ್ರಿ ಇದ್ದಾರಲ್ಲ, ಯಾವಾಗಲೂ ನಾವು ಸುಮ್ಮನೆ ನೋಡಿದ್ರೆ ನಗ್ತಾನೆ ಇರ್ತಾರಲ್ಲ, ಅಥವಾ ನಗೋ ಥರನೇ ಕಾಣ್ತಾರಲ್ಲ, ಆ ಥರ ಯಾವಾಗಲೂ ನಗು. ಇದು ಹಾಳಾಗೋಗ್ಲಿ, ವಿಲನ್ ಬಂದ್ಬಿಟ್ಟು ಆಯಿತು ನಾನು ರಂಗೋಲೆ ಕೆಡ್ಸಲ್ಲ, ಈ ಅಮ್ಮನ್ನೇ ಕೆಡಿಸ್ತೀನಿ ಅಂದವಾಗಲೂ ಅಷ್ಟೇ ಅಂತ ನಗ್ತಾ ಇದ್ದಾರೆ. ಕೆಡಿಸ್ತೀನಿ ಅಂತಂದಾಗ ನಕ್ಕಿದ್ದು ಹೆಣ್ಣು ಮಗಳನ್ನ ಜಗತ್ತಲ್ಲಿ ಇವ್ರನ್ನೇ ಫಸ್ಟ್ ನೋಡಿದ್ದು. ಅದಕ್ಕೆ ಏನು ಮೇಡಮ್ ಇದಕ್ಕೂ ನಗ್ತಾ ಇದ್ದೀರಂದ್ರೆ, ಓ ಹೌದಾ ಅಂತ.
ಇಲ್ಲ, ನಾನು ಏನೋ ಬೇರೆ ಯೋಚನೆ ಮಾಡ್ತಾ ಇದ್ದೆ. ಅವ್ರು ಹೇಳಿದ ತಕ್ಷಣ ನಾನು ಸುಮ್ಮನೆ ನಗ್ದೆ, ಏನೋ ಹೇಳ್ತಾ ಇರಲ್ಲ ಅಂತ.
ಆಮೇಲೆ ಮಾರ್ಕೆಟ್ಗೆ ಹೋದ್ರೆ ನಿಂಬೆಹಣ್ಣು ತೊಗೊಂಡು ಹಣ್ಣು ಕೊಟ್ರೆ ಹಣ್ಣು ವಾಪಸ್ ಕೊಟ್ಬಿಟ್ಟು ಕಾಯಿ ಎತ್ಕೊಂಡಿದ್ದೀಯೇ ಮನೆ. ಬಟ್ ಚೆನ್ನಾಗಿ ಅಭಿನಯಿಸಿದ್ದಾರೆ ಇವರು ಅಷ್ಟೇ. ಇವರಿಬ್ಬರದ್ದು ಒಡನಾಟ ತುಂಬ ಚೆನ್ನಾಗಿ ಬರುತ್ತೆ. ರಮ್ಯಾ ಮೇಡಮ್ದು ಇವ್ರದ್ದು ಒಡನಾಟ ಸಿದ್ಲಿಂಗು ಭಾಗದಲ್ಲಿ ಹೇಗೆ ನಿಮಗೆ ಮುದ ಕೊಡ್ತು, ಹಾಗೆ ಇವರಿಬ್ಬರು ಜೋಡಿ ಕೂಡ ಸಿದ್ಲಿಂಗು ಅಧ್ಯಾಯ ಎರಡರಲ್ಲಿ ಮುದ ಕೊಡುತ್ತೆ.